ಮಲೆನಾಡ ಗಾಂಧಿ ಎಚ್ ಜಿ ಗೋವಿಂದೇಗೌಡ ಹೆಸರಿನ ರಾಜ್ಯ ಮಟ್ಟದ ಅತ್ಯುತ್ತಮ ಸರ್ಕಾರಿ ಶಾಲೆ ಪ್ರಶಸ್ತಿ ಹಾಗೂ ಇನ್ನಿತರ ರಾಜ್ಯ ಮಟ್ಟದ ಪ್ರಶಸ್ತಿಯನ್ನ ಪಡೆಯುವ ಮೂಲಕ ರಾಜ್ಯ ಮಟ್ಟದಲ್ಲಿ ತನ್ನದೇ ಆದ ಛಾಪು ಮೂಡಿಸಿರುವ shivamogga ಜಿಲ್ಲೆಯ ಬಿದರಹಳ್ಳಿ ಸರ್ಕಾರಿ ಶಾಲೆಗೆ ಶಿಕ್ಷಣ ಸಚಿವ Madhu Bangarappa ಭೇಟಿ ನೀಡಿ ವಿದ್ಯಾರ್ಥಿಗಳೊಂದಿಗೆ ಸಂವಾದ ನಡೆಸಿದರು. ಶಾಲೆಯಲ್ಲಿರುವ ಸೌರಚಾಲಿತ ಪಾಠ್ಯಾಧಾರಿತ ಸ್ಮಾರ್ಟ್ ಕ್ಲಾಸ್, ಹೈಟೆಕ್ ಶೌಚಾಲಯ, ಸಾಕಷ್ಟು ಸುಸಜ್ಜಿತ ಕೊಠಡಿಗಳು, ಕಲಿಕೋಪಕರಣಗಳು, ಪೀಠೋಪಕರಣಗಳು, ಸುಸಜ್ಜಿತ ಗ್ರಂಥಾಲಯ, ಕಂಪ್ಯೂಟರ್ ವ್ಯವಸ್ಥೆ, ಜೆರಾಕ್ಸ್ ವ್ಯವಸ್ಥೆ, ಶಾಲೆಯ ಸುಂದರ ಕಟ್ಟಡಗಳು, ಉದ್ಯಾನವನ, ತರಗತಿಯ ಮುಂಭಾಗ ಅಳವಡಿಸಿರುವ ನಾಮಫಲಕಗಳನ್ನು ಕಂಡ ಸಚಿವರು ಮೆಚ್ಚುಗೆ ವ್ಯಕ್ತಪಡಿಸಿದರು. ಆ ನಂತರ ಮಾತನಾಡಿ ಶಿಕ್ಷಕರ ನಿಸ್ವಾರ್ಥ ಸೇವೆ, ಶಿಕ್ಷಣ ಪ್ರೇಮ, ಊರವರ ಸಹಾಯ ಸಹಕಾರ ಸೇರಿದ್ರೆ ಸರ್ಕಾರಿ ಶಾಲೆಯೊಂದು ಹೇಗೆ ಅಭಿವೃದ್ಧಿ ಪಥದಲ್ಲಿ ಸಾಗಬಹುದು ಎಂಬುದಕ್ಕೆ ಉತ್ತರವಾಗಿ ನಿಲ್ಲುತ್ತದೆ ಬಿದರಹಳ್ಳಿಯ ಈ ಸರ್ಕಾರಿ ಶಾಲೆ ಎಂದು ಅಭಿಪ್ರಾಯ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಮಾಜಿ ಶಿಕ್ಷಣ ಸಚಿವರಾದ Kimmane Rathnakar, ಉಪನಿರ್ದೇಶಕರಾದ ಪರಮೇಶ್ವರಪ್ಪ ಸೇರಿದಂತೆ ಇತರರು ಕೂಡ ಇದ್ದರು.
ಯಾಕಂದ್ರೆ ಮಕ್ಕಳು ಆಟೋಮೆಟಿಕ್ ಮುಂದಾಗ್ಬಿಡ್ತಾರೆ. ನನ್ನ ಇವತ್ತು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕಟ್ಟೆ ಬಿದ್ರಳ್ಳಿ ಬಿದ್ರಳ್ಳಿ ಬರಲ್ಲ, ಯಾವ್ದು ಎಲ್ಲೈತೆ ಸ್ಪೀಕರ್ ಎಲ್ಲಿದೆ? ಹಾ, ಸ್ವಲ್ಪ ಇತ್ಲಾಗ ಸರ್ಕೊಂಡು ಅಲ್ಲೇ ಇರ್ಲಿ, ಅಲ್ಲೇ ಇರ್ಲಿ, ಅಲ್ಲೇ ಇರ್ಲಿ. ಅದು ಕಾಣ್ಬೇಕು ಅದಕ್ಕಿಲ್ಲ ಅಂದ್ರೆ ಬರಲ್ಲ ಅದು. ಎಲ್ಲ ಶಾಲೆಯ ಶಿಕ್ಷಕರಿರ್ಬೋದು, ಹೆಡ್ ಮೇಸ್ಟ್ರೆ, ಎಲ್ಲ ಪುಟಾಣಿ ಮಕ್ಕಳೇ, ಎಸ್ ಡಿ ಎಂ ಸಿ ಅಧ್ಯಕ್ಷರೇ, ಸದಸ್ಯರೇ, ಇಲ್ಲಿ ಬಂದಿರತಕ್ಕಂಥ ಎಲ್ಲ ಮುಖಂಡರೇ, ಶ್ರೀಯುತ ಕಿಮ್ಮನೆ ರತ್ನಾಕರ್ ಅವ್ರಿಗೂ ಕೂಡ ನಾನು ಗೌರವನ ಕೊಡ್ತಾ, ರಾಮಚಂದ್ರನ್ ಅವರು ಇರ್ಬೋದು, ಸಾಕಷ್ಟು ಕಲ್ಗೋಡ್ ರತ್ನಾಕರ್ ಅವರು, ಸಾಕಷ್ಟು ಮುಖಂಡರು ಎಲ್ಲರೂ ಕೂಡ ಇದ್ದಾರೆ. ಬಹಳ ಸಂತೋಷ ಆಗ್ತದೆ ಇಲ್ಲಿ ಬಂದು. ಬಹಳ ನಾನು ಫಸ್ಟ್ ಟೈಮ್ ನೋಡಿದ್ದು, ನನಗೆ ಬಹಳ ಇಂಪ್ರೆಸ್ ಆಗಿದ್ದೇನು ಅಂದರೆ, ಮಕ್ಕಳಿಗೆ ಒಂದು ಪ್ರಾಕ್ಟಿಕಲ್ ಆಗಿ ನಮ್ಮ ಭಾರತ ದೇಶದ ಬೌಂಡ್ರಿ ಎಷ್ಟೆಷ್ಟು ಇದಾವೆ ಅಂತೇಳಿ ತೋರಿಸಿದ್ರೆ ಜೀವನ ಇಡೀ ಅವ್ರು ಮರ್ಯಾದೆ ಇಲ್ಲ. ಬುಕ್ಕಲ್ಲಿ ಓದೋದಲ್ಲದೆ ಭಾಳ ಅದ್ಭುತವಾಗಿ ಮಾಡಿದ್ರಿ. ಎರಡ್ ಸಾವಿರ ಹದಿಮೂರಲ್ಲೇ ನೀವು ಮಾಡಿದಿರಿ, ಹದಿಮೂರು ಹದಿನಾಲ್ಕು ಅಂತೇಳಿ ಹೇಳಿದ್ರಿ. ಮತ್ತೆ ಗೋವಿಂದಗೌಡರ ಒಂದು ಪ್ರಶಸ್ತಿ ಪುರಸ್ಕಾರನೂ ಕೂಡ ಈ ಶಾಲೆಗಿದೆ. ಬಹಳ ಒಂದು ಇತಿಹಾಸ, ನೂರ ಹದಿಮೂರು ವರ್ಷನ, ನೂರ ಹದಿಮೂರು ಇದೇನ
ಎಪ್ಪತ್ತೆಂಟು.
ಎಪ್ಪತ್ತೆಂಟು ವರ್ಷದ ಒಂದು ಇತಿಹಾಸ. ಮತ್ತೆ ನಮ್ಮ ತಂದೆ ಬಂಗಾರಪ್ಪಾಜಿಯವರಿಗೆ ಒಂದು ಗೌರವನ ಕೊಡೋ ರೀತಿಯಲ್ಲಿ ರಂಗಮಂದಿರನು ಕೂಡ ನೀವು ಎಲ್ಲರೂ ಕೂಡ ಮಾಡಿದ್ದೀರಿ. ನಾನು ಹತ್ತು ವರ್ಷದ ಹಿಂದೆ, ಅದಕ್ಕೆ ನಿಮಗೆ ಧನ್ಯವಾದಗಳು.
ಆ, ನಾನು ಶಿಕ್ಷಣ ಇಲಾಖೆಯ ಸಚಿವನಾದ್ಮೇಲೆ Kimmane Rathnakar ಅವ್ರನ್ನೆಲ್ಲ ತಾವೆಲ್ಲ ನೀವು ನೋಡಿದಿರಿ. ಯಾಕೆಂದ್ರೆ ಈ ಭಾಗದಲ್ಲಿ ಅವರು ಶಾಸಕರಾಗಿ ನಿಮ್ಮೆಲ್ಲರ ಸಹಕಾರವನ್ನು ತಗೊಂಡು ಇಡೀ ರಾಜ್ಯದಲ್ಲಿ ಶಿಕ್ಷಣ ಇಲಾಖೆಗೆ ಅವ್ರದೇ ಆಗಿರ್ತಕ್ಕಂಥ ಒಂದು ಕೊಡುಗೆಯನ್ನ ಆ ಸಂದರ್ಭದಲ್ಲಿ ನಾನು ಬೇರೆ ಪಕ್ಷದಲ್ಲಿದ್ದೆ, ಆದರೆ ನೋಡ್ತಕ್ಕಂಥ ಸಂದರ್ಭ ನಾವೆಲ್ಲ ಕೂಡ ನೋಡ್ತಾ ಇದ್ವಿ. ಆದರೆ ನಾನೇ ಇವತ್ತು ಶಿಕ್ಷಣ ಶಿಕ್ಷಕ ಶಿಕ್ಷಣ ಸಚಿವನಾದ ಮೇಲೆ ಅದರಲ್ಲಿ ಬಹಳ ದೊಡ್ಡ ಸಮುದ್ರ ಇದು. ಮೂರನೇ ಒಂದು ಭಾಗ ಆಗ್ತತೆ ಇಡೀ ರಾಜ್ಯದಲ್ಲಿ ಇರ್ತಕ್ಕಂಥ ಒಂದು ಮೂರನೇ ಒಂದು ಭಾಗದ ಒಂದು ಇಲಾಖೆ ಇದು. ಬಹಳ ದೊಡ್ಡ ಇಲಾಖೆ. ಸುಮಾರು ಸರ್ಕಾರಿ ಶಾಲೆ ನಲವತ್ತ ಎಂಟು ಸಾವಿರ ಬರ್ತದೆ, ಒಂದು ಹದಿನೈದು ಸಾವಿರ ಅನುದಾನಿತ ಶಾಲೆಗಳು ಮತ್ತೆ ಕಾಲೇಜ್ ಬರ್ತದೆ, ಇನ್ನೊಂದು ಹದಿನೈದು ಸಾವಿರ ಸಾರಿ ಸುಮಾರು ಎಪ್ಪತ್ತಾರು ಸಾವಿರ ಶಾಲೆಗಳೇ ಇದ್ದಾವೆ. ಮಕ್ಕಳ ಸಂಖ್ಯೆ ಎಲ್ಲರೂ ಇವ್ರನ್ನೆಲ್ಲ ಸೇರಿಸಿದ್ರೆ ಒಂದು ಕೋಟಿ ಇಪ್ಪತ್ತು ಲಕ್ಷ ಮಕ್ಕಳು ಬರ್ತಾರೆ. ಅಂದ್ರೆ ಇಡೀ ನಮ್ಮ ಇಲಾಖೆಯಲ್ಲಿ ಬಹಳ ದೊಡ್ಡ ಇಲಾಖೆ. ಸಮಸ್ಯೆಗಳು ತುಂಬಾ ಇದ್ದಾವೆ, ಆದರೆ ವಿಶ್ವಾಸ ಇಟ್ಕೊಳ್ಳಿ. ಮಕ್ಕಳ ಒಂದು ಹಿತದೃಷ್ಟಿಯಿಂದ ಅವರ ಶೈಕ್ಷಣಿಕ ಒಂದು ಉದ್ದೇಶಕ್ಕೋಸ್ಕರ ಶೈಕ್ಷಣಿಕ ಒತ್ತನ್ನ ಕೊಡ್ತಕ್ಕಂಥದ್ದನ್ನ